ಪಂಚಾಯಿತಿಗೆ ಸೇರಿರ್ತಕ್ಕಂಥ ಮುದಗಿರಿ ಗ್ರಾಮದಲ್ಲಿ ಇವತ್ತಿನ ದಿನ ಒಂದು ಹಬ್ಬದ ವಾತಾವರಣ ಆ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಮೇಲ್ಚಾವಣೆ ಮೇಲ್ಚಾವಣೆ ಉದ್ಘಾಟನೆ ಬಗ್ಗೆ ನಮ್ಮ ನಾಯಕರು ಆಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಾಜನ್ ಅವರ ಜೊತೆ ನಾನು ಕೇಳಿದೆ ನಾ ಈ ಥರ ಹದಿನೆಂಟನೇ ತಾರೀಕು ಎರಡು ಗಂಟೆಗೆ ನಮ್ಮ ಮುದುಗಿರಿಯಲ್ಲಿ ಅಂಬೇಡ್ಕರ್ ಮೇಲ್ಛಾವಣೆ ಚಾಲನೆಗೆ ನೀವು ಬಂದು ಚಾಲನೆ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳ್ಬಿಟ್ಟು ನಮ್ಮ ನಾಯಕರು ಕೋಲಾರ ಡೈರಿ ನಿರ್ದೇಶಕರು ನಾಲ್ಕು ಸತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರಾಗಿರ್ತಕ್ಕಂಥ ಅಮರ್ಜ್ಯೋತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ಕಾಡೇನಲ್ಲಿ ನಾಗರಾಜನ್ ಅವರಿಗೆ ನಾನು ಋಣಿ ಇರ್ತೀನಿ ಯಾಕೆಂತಂದರೆ ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿದ್ದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಸಕ್ಕೆ ಇದ್ದೀನಿ ಅದೇ ಥರ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಬ್ಯಾಟ್ನೂರು ಸೀನನ್ನವರೇ ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸೀನನ್ ಅವರೇ ಮುಷ್ಟೂರ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ ವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಎರಡು ಮೂರು ದಿವಸದಿಂದ ಮುದಗಿರಿಯವರ ನಮ್ಮ ರಾಜನ್ನವರ ಜೊತೆ ಚ ಚಂದ್ರ ಅವ್ರ ಜೊತೆ ಸಂಪತ್ ಅವ್ರ ಜೊತೆ ಜಗದೀಶ್ ಅವ್ರ ಜೊತೆ ಭರತ್ ಅವ್ರ ಜೊತೆ ಮುದಗಿರಿ ಗ್ರಾಮಸ್ಥರು ಎಲ್ಲರ ಜೊತೆ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಮೂರು ದಿವಸದಿಂದ ಶ್ರಮ ಪಟ್ಟಿದ್ದಾರೆ ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ ನಮ್ಮ ಸ್ನೇಹಿತರು ಇನ್ನೊಬ್ಬರು ವೇದಿಕೆಯಲ್ಲಿ ಹಾಸೀನರಾಗಿದ್ದಾರೆ ಪೆತ್ತಾಲ್ನಲ್ಲಿ ಶಂಕರ್ ಅವರು ಹಿರಿಯರು ಮುಸ್ಟೂರು ಪಂಚಾಯಿತಿಯ ನಮ್ಮ ಹಿರಿಯರು ಆಗಿರ್ತಕ್ಕಂಥ ನಾಗಣ್ಣವರು ಆಸೀನರಾಗಿದ್ದಾರೆ ನಮ್ಮ ಲಕ್ಷ್ಮನಾರಾಯಣನ ಹಾಸೀನರಾಗಿದ್ದಾರೆ ಮತ್ತು ಮತ್ತೋರ್ವರು ನಮ್ಮ ಡೈರಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮುಸ್ಟೂರು ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಾವಣ್ಣವನ್ನಿದ್ದಾರೆ ಈಗ ತಾನೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತ ನನ್ನ ಕ್ಲಾಸ್ಮೇಟ್ ಅಂತ ಗದ್ದರು ಎಲ್ಲೋದ್ರೂ ಕೂಡ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಒಂದು ಹಿತನುಡಿಗಳು ಬಹಳ ಅತ್ಯುತ್ತಮವಾಗಿ ಎಲ್ಲರಿಗೂ ಅಂಬೇಡ್ಕರ್ ಬಗ್ಗೆ ತಿಳಿವಳಿಕೆಯನ್ನು ಕೊಟ್ಟಿರ್ತ ಕೊಡ್ತಾ ಇರ್ತಾನೆ ನಾನು ಕೂಡ ವಿಪರೀತ ಸೋಷಿಯಲ್ ಮೀಡಿಯಾಲಲ್ಲಿ ಕೂಡ ನೋಡ್ತಾ ಇರ್ತೀನಿ ಒಳ್ಳೇದು ಯಾಕೆಂತಂದ್ರೆ ಈ ಭಾರತ ದೇಶ ನಡಿಬೇಕು ಅಂತಂದ್ರೆ ಒಂದು ದಾರಿಯಲ್ಲಿ ಕಲ್ಲು ಮುಳ್ಳು ಏನಿತ್ತೋ ಅದನ್ನೆಲ್ಲ ಸರಿಪಡಿಸಿ ನಮಗೆ ದಾರಿ ಮಾಡಿಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವತ್ತಿನ ದಿನ ನಾನು ಮುದುಗಿರಿ ಕೂಡ ನಾನು ಬಹಳ ಧನ್ಯವಾದಗಳನ್ನು ಹೇಳ್ಬೇಕಾಗುತ್ತೆ ಯಾಕೆಂತಂದ್ರೆ ತುಂಬಾ ಮಸೀದಿಗಳಿಗೆ ಕೊಟ್ಟಿದ್ದೀನಿ ದೇವಸ್ಥಾನಗಳಿಗೆ ಕೊಟ್ಟಿದ್ದೀನಿ ಯಾವುದೋ ಒಂದು ನನ್ನ ಮನಸ್ಸಲ್ಲಿ ಅಂಬೇಡ್ಕರ್ ಅವರಿಗೆ ನಾನು ಏನು ಮಾಡಿಲ್ಲ ಅನ್ಕೊತಾ ಇದ್ದೆ ಈ ಅವಕಾಶವನ್ನು ನನಗೆ ಮುದುಗಿರಿ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ನಾನು ಮಾಡಿಕೊಟ್ಟಿದ್ದೀರಾ ಎಲ್ಲ ಮುದುಗಿರಿ ಗ್ರಾಮಸ್ಥವ್ರಿಗೆ ನಾನು ಧನ್ಯವಾದಗಳನ್ನು ಕೂಡ ಅನಿಸ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಮುದುಗಿರಿ ಗಡ್ಡೂರು ಪಂಚಾಯಿತಿನೇ ಅಲ್ಲ ನಮ್ಮ ನಾಗರಾಜನವರ ನೇತೃತ್ವದಲ್ಲಿ ಯಾವ ಊರಲ್ಲಾಗಲಿ ಯಾವ ಹಳ್ಳಿಯಲ್ಲಾಗಲಿ ಏನೇ ನಾವು ನಿಮ್ಮ ಕಷ್ಟಕ್ಕೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ಅವಕಾಶವನ್ನು ನಮಗೆ ಕೊಟ್ಟಿದ್ದಕ್ಕೆ ನಾಗರಾಜನ್ ಅವರಿಗೆ ಮತ್ತೊಂದು ಸತಿ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದಕ್ಕೆ ನಮ್ಮ ಶಾಸಕರು ಕೂಡ ಬರಬೇಕಾಗಿತ್ತು ಶಾಸಕರಿಗೆ ನಿನ್ನೆ ಫೋನ್ ಮಾಡಿದ್ರಿ ಫೋನ್ ಮಾಡಿದಾಗ ಸೆಷನ್ನಲ್ಲಿದ್ದರವರು ತುಂಬ ಬಹಳ ಮುಖ್ಯವಾದ ವಿಷಯಗಳನ್ನು ಸೆಷನ್ನಲ್ಲಿ ಮಾತಾಡಬೇಕಾಗಿರೋದ್ರಿಂದ ಅವರು ಈ ಈ ಕಾರ್ಯಕ್ರಮಕ್ಕೆ ಗೈರಾಗಿದ್ದಾರೆ ಅವ್ರ ಪರವಾಗಿ ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ನಿಮ್ಮೆಲ್ಲರಿಗೂ ಏನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಇದ್ರೂ ಕೂಡ ಏನು ಅಕ್ಕ ತಂಗಿಯರು ಬಂದಿದ್ದೀರೋ ಈ ನಮ್ಮ ಮುಸ್ಟೂರು ಮುದುಗಿರ್ ಪಂಚಾಯತಿ ಅವರು ಏನು ಬಂದಿದ್ದೀರೋ ನಿಮ್ಗೆಲ್ಲರಿಗೂ ಕೂಡ ನನ್ನ ಚಿರಋಣಿಗಳನ್ನು ಹೇಳ್ತಾ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ